ಈ ಚುನಾವಣೆ ಪ್ರಚಾರ ಸಂದರ್ಭದಲ್ಲಿ ಬಹಳಷ್ಟು ಬಿಜೆಪಿಯ ನಾಯಕರು, ಜೆಡಿಎಸ್ ನಾಯಕರು ಹೇಳ್ತಾ ಇದ್ದೇನೆಂದ್ರೆ, ಈ ಚುನಾವಣೆ ಫಲಿತಾಂಶ ಬಂದ ಮೇಲೆ ರಾಜ್ಯ ಸರ್ಕಾರ ಬಿದ್ದು ಹೋಗುತ್ತೆ, ಈ ಸರ್ಕಾರ ಉಳಿಯಲ್ಲ. ಯಾಕೆ?
ನಾವು ಬೀಳಿಸ್ತೇವೆ ಅಂತ ಎಲ್ಲೂ ಹೇಳಿಲ್ಲ. JDSನವರು ಯಾರು BJP ಈ ಸರ್ಕಾರ ಬೀಳಿಸ್ತೇವೆ ಅಂತ, ಬಿದ್ದು ಹೋಗುತ್ತೆ ಅಂತ ಹೇಳಿದೆ.
ಅಲ್ಲಿ ಬೀಳಿಸ್ತೀವಿ ಅಂತ ಯಾರು ಹೇಳ್ತಾರೆ?
ಅಲ್ಲಲ್ಲ,
ಬೀಳಿಸೋರು ಯಾರು? ನಾವು ಬೀಳಿಸಿದ್ವಿ ಅಂತ ಹೇಳಲ್ಲ, ಬೀಳಿಸಿದ ಮೇಲೂ ನಾವು ಬೀಳಿಸಿದ್ವಿ ಅಂತ ಹೇಳಲ್ಲ.
ಹಾಗಲ್ಲ ರೀ, ಬಿದ್ದು ಅಲ್ಲ, ಬಿದ್ದು ಹೋಗುತ್ತೆ ಅಂತ ಹೇಳಿದೆವು.
ಹೌದು.
ಯಾಕೆ ಬಿದ್ದು ಹೋಗ್ತೇವೆ ಅಂತ ಕೇಳಿದರೆ ಎರಡು ಮೂರು ಕಾರಣಕ್ಕೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟೋಗಿದೆ. ಅದು ಬರೇ ನೇಹ ಕೊಲೆ, ಬೇರೆ ದೇಹ ಅಂಜಲಿ ಕೊಲೆ ಇದಕ್ಕೆ ಮಾತ್ರ ಸೀಮಿತ ಅಲ್ಲ, ಅದರ ಆಚೆ ಕಾನೂನು ಸಂಸ್ಥೆಗಳು ಕೆಟ್ಟೋಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸರ್ಕಾರದಲ್ಲಿ ಸಮನ್ವಯದ ಕೊರತೆ ಇದೆ. ಅದರ ಆಚೆ ಒಬ್ಬ ಶಾಸಕ ಒಂದು 100 ಮೀಟರ್ ರಸ್ತೆ ಮಾಡಿದೆ ಅನ್ನುವಂಥ ಸಮಾಧಾನ ಇಲ್ಲ. ಶಾಸಕರು ಪರಿತಪಿಸುವಂಥ ಸ್ಥಿತಿ ಇದೆ. 136 ಜನ ಶಾಸಕರನ್ನ ಏಕಾಂಗಿಯಾಗಿ ನೀವು ಕೇಳಿದರೆ ಅಧಿಕಾರ ಇರೋರು ಒಂದಿಷ್ಟು ಜನ ಸುಮ್ಮನೆ ಇರ್ಬೋದು, ಅದು ಬಿಟ್ಟರೆ ಯಾವ ಶಾಸಕರಿಗೂ ತೃಪ್ತಿ ಇಲ್ಲ. ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಕೆಲಸ ಮಾಡಲಿಕ್ಕೆ ಸಾಧ್ಯ ಇರುವಂಥ ಸ್ಥಿತಿಯಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಇದೆ. ಒಂದು ರೀತಿಯಲ್ಲಿ ಶಾಸಕರ ಅತೃಪ್ತಿ, ಸರ್ಕಾರದ ಸಮನ್ವಯ ಕೊರತೆ, ಈ ಕಾನೂನು ವ್ಯವಸ್ಥೆಗಳ ಗೊಂದಲ ಬಹಳ ದಿವಸಗಳ ಕಾಲ ಇದನ್ನು ಸಹಿಸಲಿಕ್ಕೆ ಸಾಧ್ಯ ಇದೆ ಅಂತ ನನಗನ್ಸಿಲ್ಲ. ಆ ಕಾರಣಕ್ಕೆ ಸರ್ಕಾರ ಬೀಳುತ್ತೆ ಅಂತೇಳಿ ನಾವು ಹೇಳಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ.
ಬೀಳುತ್ತಾ?
ಬೀಳುತ್ತೆ ಅಂತ ಅನಿಸುತ್ತೆ, ಬೀಳುತ್ತೆ ಅಂತ ಅನಿಸುತ್ತೆ.
ಹ್ಮ್ ಹ್ಮ್
ಅವರ ಸ್ವಯಂಕೃತ ಅಪರಾಧದಿಂದ ಬೀಳುತ್ತೆ. ಬಿದ್ದರೆ ನಾವು ದುಡಿಯಲ್ಲ, ನಾವು ದುಡುದಿಲ್ಲ.
ಹ್ಮ್ ಓಕೆ.
ಅವರೇನೋ ಬಿದ್ದರೆ ಅವರೇ ಕಾರಣ, ಅವರೇ ಕಾರಣ.
ಬಿದ್ದರೆ ಅವಾಗ ನೀವು ಸರ್ಕಾರ ಮಾಡ್ತೀರಿ ನೀವು.
ಬಹುತೇಕ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸರ್ಕಾರ ಬಿದ್ದರೆ ಮತ್ತೆ ಅವರು ಸರ್ಕಾರ ಮಾಡ್ತಾರೆ. ಇದು ಮೊದಲಿಂದ ಪರಂಪರೆ ಇರುವಂಥದ್ದು, ಅದರಲ್ಲಿ ಗೊಂದಲ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಸರ್ಕಾರ ಮಾಡ್ತೇವೆ ಅಂತ ನಾನು ಹೇಳಿಲ್ಲ, ಅವ್ರ ಸರ್ಕಾರ ಬೀಳೋ ಸಂಭವ ಇದೆ ಅಂತ ಹೇಳಿದೆ.
ಹ್ಮ್
ಅವ್ರು ಸರಿಪಡಿಸಿಕೊಂಡ್ರೆ ನಮ್ಗೆ ನಷ್ಟ ಏನಿಲ್ಲ.
ಓಕೆ. ಬಿಜೆಪಿ ಎಷ್ಟು ಸೀಟ್ ಗೆದ್ರೆ ಬೀಳುತ್ತಲ್ಲಿ?
ಗೊತ್ತಿಲ್ಲ.
ಹಾಂ.
ನನಗನ್ಸುತ್ತೆ ನಾವು 28ಕ್ಕೆ 28 ಗೆಲ್ತೇವೆ ಅಂತ ನಾವು ಹೇಳಿದೆವು. ಆದರೆ ಕಳೆದ ಸರ್ತಿಯ ಪ್ರಮಾಣಕ್ಕೆ ನಾವು ಬರ್ತೇವೆ ಹತ್ತಿರ ಅಂತ ನಮಗನ್ಸಿದೆ. ಆ ಕಾರಣಕ್ಕೆ ಎಷ್ಟು ಸೀಟು ನಾವು ಗೆದ್ದರೆ ಅವ್ರ ಸರ್ಕಾರ ಬೀಳುತ್ತೆ ಅನ್ನೋದಕ್ಕಿಂತ ಅವರ ಆಡಳಿತದ ವೈಫಲ್ಯದಿಂದಾಗಿ ಆ ಸರ್ಕಾರ ಬೀಳುತ್ತೆ.